ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಒಂಬತ್ತು ಪರ್ಸೆಂಟು ಜನ ಇನ್ಕಮ್ ಟ್ಯಾಕ್ಸ್ನ ಇನ್ಕಮ್ ಡಿಕ್ಲೇರ್ ಮಾಡ್ಕೊಳ್ತಾರೆ ಒಂಬತ್ತು ಪರ್ಸೆಂಟು ಇಡೀ ದೇಶದಲ್ಲಿ ಅದರಲ್ಲಿ ಹತ್ತು ಸಾವಿರ ರೂಪಾಯಿಗೂ ಹೆಚ್ಚು ಕಟ್ಟೋರು ಕೇವಲ ಎರಡು ಎರಡೂವರೆ ಪರ್ಸೆಂಟ್ ಜನ ಮಾತ್ರ ಹತ್ತು ಸಾವಿರ ರೂಪಾಯಿಗೂ ಹೆಚ್ಚು ತೆರಿಗೆ ಕಟ್ಟೋರು ಕಟ್ತಕ್ಕಂಥ ಎರಡೂವರೆ ಪರ್ಸೆಂಟ್ ಜನ ಮಾತ್ರ ಆ ಎರಡೂವರೆ ಪರ್ಸೆಂಟ್ ಜನ ನಾಳೆ ನಾನು ಕೊಡೋ ತೆರಿಗೆ ಅದು ನನ್ನ ಹಕ್ಕು ಅಂತಂದರೆ ನೀವೇನು ಮಾಡ್ತೀರಿ ನೀವೇನು ಮಾಡೋಕ್ಕಾಗತ್ತೆ ಅಲ್ಲಿಗೆ ಬಡವರಿಗೆ ಯೋಜನೆ ರೂಪಿಸೋದು ಬೇಡವಾ ಬೆಂಗಳೂರಿನಲ್ಲೇ ಎಪ್ಪತ್ತು ಶೇಕಡ ಆದಾಯ ಕ್ರೋಢೀಕರಣ ಆಗುತ್ತೆ ಬೆಂಗಳೂರಿನಲ್ಲೇ ನಾಳೆ ಬೆಂಗಳೂರಿನ ಶಾಸಕರು ಬೆಂಗಳೂರಿನ ಮೇಯರು ಬೆಂಗಳೂರಿನ ಕಾರ್ಪೊರೇಟರ್ಗಳು ಒಟ್ಟಿಗೆ ಸೇರಿ ಬೆಂಗಳೂರಿನ ಸಂಸದರು ಒಟ್ಟಿಗೆ ಸೇರಿ ನನ್ನ ತೆರಿಗೆ ನನ್ನ ಹಕ್ಕು ಅದನ್ನು ವರ್ಣಕ್ಕೆ ಹೋಗೋಂಗಿಲ್ಲ ಅದನ್ನ ಕಲಬುರ್ಗಿಗೆ ಹೋಗೋಂಗಿಲ್ಲ ಅದನ್ನು ಚಿಕ್ಕಮಂಗ್ಳೂರಿಗೆ ತಗೊಂಡೋಗಿಲ್ಲ ಅಂದರೆ ಏನು ಏನು ಮಣ್ಣು ತಿಂತೀರಾ ಏನು ತಿಂತೀರಿ ವರ್ಣದಲ್ಲಿ ಏನು ಜನ್ರೇಟ್ ಆಗುತ್ತಾ ತೆರಿಗೆ ಬೆಂಗಳೂರಿನಲ್ಲಿ ಜನ್ರೇಟ್ ಆಗೋದು ಮಂಗಳೂರಿನಲ್ಲಿ ಜನ್ರೇಟ್ ಆಗೋದು ಹುಬ್ಬಳ್ಳಿ ಬೆಳಗಾಂನಲ್ಲಿ ಜನ್ರೇಟ್ ಆಗೋ ತೆರಿಗೆಯನ್ನು ವರ್ಣಕ್ಕೂ ತೊಗೊಂಡು ಹೋಗ್ತೀರಿ ಬೇರೆ ಕಡೆಗೂ ಹೋಗ್ತೀರಿ ನಾಳೆ ನನ್ನ ತೆರಿಗೆ ನನ್ನ ಹಕ್ಕು ಅಂತ ಅವರೆಲ್ಲ ವಿಧಾನಸೌಧದ ಮುಂದೆ ಧರಣಿ ಮಾಡಿದ್ರೆ ನೀವೇನು ಮಣ್ಣು ತಿಂತೀರಾ ಅಥವಾ ಮಣ್ಣು ತಿನ್ನಿಸ್ತೀರಾ ರಾಜ್ಯದ ಉಳಿದ ಜನರಿಗೆ ಬಡವರಿಗೆ ಮಣ್ಣು ತಿನ್ನಿಸ್ತೀರಾ ನೀವು ನನ್ನ ತೆರಿಗೆ ನಾನು ಅಂತ ತೆರಿಗೆ ಕೊಡೋವನ್ನ ಹೇಳಿದ್ರೆ ಬಡವರಿಗೆ ಮಣ್ಣು ತಿನ್ನಿಸ್ತೀರಾ ನೀವು ಅಂದರೆ ನಿಮ್ಮ ನೀತಿ ಎತ್ತಿ ಕಟ್ಟಿ ರಾಜಕಾರಣ ಮಾಡಬೇಕು ಅನ್ನೋದ್ರೊಳಗಡೆ ನೆನ್ಪಿಟ್ಕೊಳ್ಳಿ ಕರ್ನಾಟಕದ ಒಳಗೂ ಜಿಲ್ಲೆಗಳಿದ್ದಾವೆ ಕರ್ನಾಟಕದ ಒಳಗೂ ಕೂಡ ತೆರಿಗೆ ಕೊಡೋ ಜನ ಅದು ನನ್ನ ತೆರಿಗೆ ನನ್ನ ಹಕ್ಕು ಅಂತ ನಿಮ್ಮ ಮನೆ ಬಾಗಿಲಿಗೆ ಕೂತ್ಕೊಂಡ್ರೆ ಏನು ಉತ್ತರ ಕೊಡ್ತೀರಿ ನೀವು ಅವರಿಗೆ ಏನು ಉತ್ತರ ಕೊಡ್ತೀರಿ ನೀವು ಮೊದಲು ನಿಮ್ಮ ಆಡಳಿತ ವೈಫಲ್ಯವನ್ನು ಮುಚ್ಚಾಕ್ಕೊಳ್ಳೋಂಥ ನೀತಿಯನ್ನು ಕೈಬಿಡಿ ನಿಮ್ಮ ವೈಫಲ್ಯವನ್ನು ಒಪ್ಕೊಳ್ಳಿ ಒಪ್ಕೊಂಡು ಯಾವುದು ಸಾಧ್ಯ ಇದೆ ಆ ಯೋಜನೆಗಳನ್ನಷ್ಟೇ ಅನುಷ್ಠಾನ ಮಾಡಿ ನಾ ಇದು ಎಂಥದ್ದು ಜನರಿಗೆ ಕೊಟ್ಟ ಭರವಸೆಯನ್ನು ಈಡೇರಿಸಿದ್ದೇವೆ ಯಾರ ಮನೆ ದುಡ್ಡಲ್ಲಿ ಈಡೇರಿಸಿದಿರಿ ಜನ ಕೊಟ್ಟು ತೆರಿಗೆ ದುಡ್ಡಲ್ಲಿ ಈಡೇರಿಸಿರೋದು ನೀವು ನಿಮ್ಮ ಮನೆ ದುಡ್ಡನ್ನ ತಂದು ಕೊಟ್ಟಿದ್ದಿರಿ ಈಗ ಹೊಸ ಒಂದು ರೀತಿ ನೀನು ಎತ್ಕಟ್ಟೋ ರಾಜಕಾರಣ ಮಾಡ್ತಾ ಇದ್ದೀರಾ ಮೋದಿ ಬರೋಕ್ಕಿಂತ ಮುಂಚೆ ತೆರಿಗೆ ಪಾಲು ಸಿಕ್ತಿದ್ದೀರಿ ಮೂವತ್ತೆರಡು ಪ್ರತಿಶತ ಮೋದಿ ಬಂದ ಮೇಲೆ ನಲ್ವತ್ತೆರಡು ಪ್ರತಿಶತ ಆಯಿತು ಒಂದಿನನವ್ರು ಪ್ರಶಂಸೆ ಮಾಡಿದ್ದೀರಾ ಕೇಂದ್ರದಿಂದ ಹತ್ತು ಪ್ರತಿಶತ ರಾಜ್ಯದ ಪಾಲನ್ನು ಹೆಚ್ಚಿಗೆ ಮಾಡಿದ್ದಾರೆ ಅಂತ ಒಂದಿನ ನೀವು ಪ್ರಶಂಸೆ ಮಾಡಿದ್ದೀರಾ ವಿವಿಧ ಯೋಜನೆಗಳಿಗೆ ನಾನು ಹೇಳಿದ್ದೀನಿ